ಅತ್ಯಂತ ಇವತ್ತು ಬೇಜಾರಾಗಿದ್ದೊಂದೇ ವಿಚಾರದಲ್ಲಿ, ಕರ್ನಾಟಕದಿಂದ ನೆಪ ಮಾತ್ರಕ್ಕೆ ಆಯ್ಕೆ ಆದರ ಅನ್ನಿಸ್ಬಿಡ್ತು ಒಂದು ಕ್ಷಣ ನನಗೆ. ಅವರ ಅನುಕೂಲತೆಗಳು ಅವಶ್ಯಕತೆಗಳಿಗೋಸ್ಕರ ಆಯ್ಕೆ ಆದ್ರ ಏನು ಅನ್ನಿಸ್ತು. ನಾವೊಂಥರ ಜೋಕರ್ಗಳು ಅನ್ನಿಸ್ಬಿಡ್ತು ಯಾಕೋ ನನಗೆ ಇವತ್ತು. It's all right. ದಕ್ಷಿಣ ಭಾರತದಲ್ಲಿ ಯಾವುದಾದ್ರೂ ಒಂದು ರಾಜ್ಯ ಈ ಭಾರತೀಯ ಜನತಾ ಪಕ್ಷಕ್ಕೆ ಒಂದಕ್ಕಿಂತ ಎರಡನೇ ಸ್ಥಾನವನ್ನು ಕೊಡುವಂತಹ ಶಕ್ತಿ ಇದ್ದಿದ್ದರೆ ನೀವು ಮಾಡಿದ್ರೆ ಓಕೆ. ಸತತವಾಗಿ ನಿಮ್ಮನ್ನು ಸಪೋರ್ಟ್ ಮಾಡ್ಕೊಂಡು ಬಂದಿರೋ ಕರ್ನಾಟಕಕ್ಕೆ ಆಲ್ ರೈಟ್, ಪೊಲಿಟಿಕಲಿ ಕಾಂಗ್ರೆಸ್ ಇದೆ ಇಲ್ಲಿ ಅನ್ನೋ ಕಾರಣಕ್ಕೆ ನಮ್ಮನ್ನು ಒಂದಷ್ಟು ನಿರ್ಲಕ್ಷಿಸ್ತಾರೇನೋ ಅನುಮಾನಗಳ ಮಧ್ಯದಲ್ಲೇ ಹೇಳ್ತಾ ಇದ್ದೀನಿ. It's all right. ಈ ರಾಜ್ಯ ಸರ್ಕಾರನೂ ಅಷ್ಟೇ, ಮಾತೆತ್ತಿದ್ರೆ ಬರೀ ಸಂಘರ್ಷದಲ್ಲೇ ಹೋಗ್ತಾರೆ. ಚೊಂಬು ಕೊಡ ಏನದು ಮಚ್ಚು ಕೊಡಲಿ ಅನ್ಕಂಡು. ಆದರೆ ನೀವು ಪ್ರಕಟ ಮಾಡಿದ್ದಿದ್ದ ಹಿಂದಿನ ಬಜೆಟ್ಟಿಂದಾದರೂ ಒಂದು ಪ್ರಸ್ತಾಪವಾದರೂ ಇರ್ಬೋದಿತ್ತ ಮೇಡಮ್. ಕೊಡೋದು ಆಮೇಲೆ ನೋಡೋಣ. ನೋಡಿ, ಆ ಭದ್ರಾ ಯೋಜನೆಗೆ ಕರ್ನಾಟಕದ್ದೊಂದು 3,000 ಕೋಟಿನ 3.5 ಕೊಡ್ತೀವಿ ಅಂದಿದ್ದು, ಅದ್ರ ಒಂದಷ್ಟು ತಾಂತ್ರಿಕ ಸಮಸ್ಯೆಗಳಿವೆ, ಅದನ್ನು ರಿಸಾಲ್ವ್ ಮಾಡ್ಕೊಳ್ಳಿ, ಕೊಡ್ತೀವಿ ಈಗಲೂ ಅಂತ ಒಂದು ಪ್ರಸ್ತಾಪನಾರು ಬೇಡವೇ ನಿಮ್ಮನ್ನು ಆಯ್ಕೆ ಮಾಡಿ ಕಳಿಸಿದ ರಾಜ್ಯಕ್ಕೆ? ಅಥವಾ 17 ಜನರನ್ನು ನಿಮ್ಮ ಮಡಿಲಿಗೆ ಹಾಕಿದ್ದಕ್ಕೆ ಅದಾದರೂ ಬೇಡವಾ? ಅಷ್ಟೇ ನಾನು ಕೇಳ್ತಿರೋದು. ನನಗೆ ಬಿಹಾರ ಹತ್ರ 56,000 ಕೊಡು, ಇದೊಂದು ಕೊಡಿ, ಇನ್ನೊಂದು ನಾನು ಕೇಳೇ ಇಲ್ಲ.
ಹ್ಞೂ, ಆಂಧ್ರ ಥರ ಕೊಡಿ.
ನಮಗೆ ಆಯ್ತಪ್ಪ, ಆಯ್ತಪ್ಪ, ನೀವು ಬಿಹಾರನೇ ಉದ್ಧಾರ ಮಾಡ್ರಪ್ಪ, ಸ್ವಲ್ಪ ದಿನ ನೋಡೋಣ,
ಹ್ಞೂ, ಎಕ್ಸ್ಪೆಕ್ಟೇಷನ್ ಇದ್ದದ್ದನ್ನು ರೀಚ್ ಆಗಿಲ್ಲ.
ಇದಾರು ಬೇಕಿತ್ತಲ್ಲ. ಹೈದರಾಬಾದ್ ಕರ್ನಾಟಕ ಕೈಗಾರಿಕಾ ಕಾರಿಡಾರ್ 12 ಪಥಗಳ ಯೋಜನೆಯಂತೆ. ಎಷ್ಟು ದೂರ ಹೋಗುತ್ತೀ ಕರ್ನಾಟಕದಲ್ಲದು ಕಾರಿಡಾರು? ಎಷ್ಟು ದೂರ ಹೋಗುತ್ತೆ? ರೈಲ್ವೆ ಯೋಜನೆಗೆ 7,500 ಕೋಟಿ. ಈ 7,500 ಕೋಟಿ ಏನು ಕೊಡ್ತಾರೆ ಅದು ಕಳ್ಳೆಕಾಯಿ ಬೀಜ ಆಗಿರುತ್ತೆ. ಯಾಕಂದರೆ ಅದೆಲ್ಲ ಮುಂದುವರಿದ ಯೋಜನೆಗಳು.
ಹ್ಞೂ ಹ್ಞೂ.
ಬಟ್ ಅದ್ರ ಮೇಂಟೆನೆನ್ಸು ಇದ್ರ ಖರ್ಚಲ್ಲಿ ಎಗರೋಗಿರುತ್ತೆ ಆ ದುಡ್ಡೆಲ್ಲ. ಪೆರಿಫೆರಲ್ ರಿಂಗ್ ರೋಡು, ಭದ್ರಾ ಮೇಲ್ದಂಡೆ, ಮಹದಾಯಿ, ರಾಯಚೂರಲ್ಲಿ ಏಮ್ಸು, ರಾಯಚೂರಲ್ಲೇ ಅದೇನೋ ಏಮ್ಸು ಅಂತಾರೆ, ನನಗೆ ಅದೇನು ಗೊತ್ತಿಲ್ಲ, ಯಾಕಂದರೆ ಅಲ್ಲಿ ಆಲ್ರೆಡಿ ಒಪೆಕ್ ಹಾಸ್ಪಿಟ್ಲ್ ಇದೆ. It could have been upgraded also for a better. ಇದಕ್ಕೆ ಏನೋ ಏನೂ ಇಲ್ಲ ನಮ್ಮದಕ್ಕೆ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.